ನಮಸ್ತೆ, ಇವತ್ತು ಈ ವಿಡಿಯೋದಲ್ಲಿ ನಾವು kpsystem ನಕ್ಷತ್ರ ನಾಡಿಯಲ್ಲಿ ಮ್ಯಾರೇಜ್ ಅನಲೈಸಿಸ್ ಹೇಗೆ ಮಾಡಬೇಕು ಅನ್ನೋದನ್ನ ನೋಡೋಣ. ಸೊ ಯಾವ ಒಂದು ಕಾಂಬಿನೇಷನ್ ಇದ್ರೆ ಅದು ಏನನ್ನ ಇಂಡಿಕೇಟ್ ಮಾಡ್ತಾ ಇದೆ ಅನ್ನೋದನ್ನ ನಾನಿವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಮರಿದಿರ ಲೈಕ್ ಮಾಡಿ, ನಿಮಗೆ ಗೊತ್ತಿರೋರು ಯಾರನ್ನ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರೆ ಅವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅನ್ನ ನೋಡ್ತಾ ಬನ್ನಿ. ಸೊ ಈಗ ಅವರ ಒಂದು ಚಾರ್ಟ್ ಅನ್ನ ಓಪನ್ ಮಾಡ್ಕೊಳ್ಳೋಣ. ಒಬ್ರು ಕಮೆಂಟ್ ಮಾಡಿದ್ರು, ಸೊ ಯಾವಾಗ ಮದ್ವೆ ಆಗುತ್ತೆ ಸೊ ಹೇಳಿ ಅಂತ. ಸೊ ಅವ್ರದೇ ಎಕ್ಸಾಂಪಲ್ ಹಾರೋಸ್ಕೋಪ್ ಅನ್ನ ನಾವು ತಗೊಂಡು ಈಗ ಅನಾಲಿಸಿಸ್ ಮಾಡ್ತಾ ಇದೀವಿ. ನೋಡಿ, ಇದು ಅವರು ಕೊಟ್ಟಿರುವ ಬರ್ತ್ ಡೀಟೇಲ್ಸ್ ಒಂದು ಪ್ಲಾನೆಟರಿ ಪೊಸಿಷನ್ಸ್, ನಕ್ಷತ್ರ ನಾಡಿ ಕಾಂಬಿನೇಷನ್ಸ್ ಇದು. ಅವ್ರಿಗೆ ಈಗ ಪ್ರೆಸೆಂಟ್ ಆಗಿ ನೋಡಿ ಗುರುವಿನ ಭುಕ್ತಿ ನಡೀತಾ ಇದೆ. ಓಕೆ, ಮಾರ್ಚ್ ವರ್ಗುನೇ ನಡೆಯೋದು, ಮಾರ್ಚ್ ಆದ್ಮೇಲೆ ಸ್ಯಾಟರ್ನ್ ಭುಕ್ತಿ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಆಲ್ರೆಡಿ ತರ್ಟಿ ಒನ್ ಇಯರ್ಸ್ ಈಗ. ಸೊ ಸ್ವಲ್ಪ ದಿನಗಳ ಮುಂಚೆಯಿಂದಾನು ಅವರು ಅಲಯನ್ಸ್ ನ ನೋಡ್ತಾ ಇರ್ತಾರೆ ಅಲ್ವಾ. ಸೊ ನಾವು ರಾಹುವಿನ ಭುಕ್ತಿಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅನಲೈಸಿಸ್ ಮಾಡೋದು. ಸೊ ಇಲ್ಲಿ ನೋಡಿ, ರಾಹು ಇವ್ರಿಗೆ ಇರುವ ಒಂದು ಪೊಸಿಷನ್ ಅಂದ್ರೆ ಭಾವಚಲಿತವಾಗಿ ಒಂಬತ್ತನೇ ಮನೆ, ರಾಹುವಿನ ನಕ್ಷತ್ರಾಧಿಪತಿ ಅಗೇನ್ ರಾಹು ಅವರು ಒಂಬತ್ತನೇ ಮನೆ, ಉಪನಕ್ಷತ್ರಾಧಿಪತಿ ಚಂದ್ರ ಅವರು ಏಳನೇ ಮನೆ ಅಧಿಪತಿಯಾಗಿ ಎರಡನೇ ಮನೆಯಲ್ಲಿ ಇರೋದು. ಓಕೆನಾ? ಸೊ ಈ ಒಂಬತ್ತನೇ ಮನೆ ಅನ್ನೋದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಅವರ ಮನೆಯ ಹಿರಿಯರ ಮೇಲೆ ಜವಾಬ್ದಾರಿಯನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಇವರು ಮದುವೆ ಅಂತ ಬಂದಾಗ, ಸೊ ಇದು ಮದುವೆ ಅಂತ ನಾವು ನೋಡ್ತಾ ಇದ್ದೀರಿ, ಸೊ ಮದುವೆಗೆ ಕನೆಕ್ಟ್ ಮಾಡ್ತಾ ಇದ್ದೀವಿ. ಅದರ್ ಫೀಲ್ಡ್ಗೆ ಏನು, ಇನ್ ಕೇಸ್ ಜಾಬ್ ಅಂತ ತಗೊಳ್ಳೋಣ, ಅಥವಾ ಬೇರೆ ಅವರ ಒಂದು ಸ್ವಂತ ಹ್ಯಾಪಿನೆಸ್ ಅಂತ ತಗೊಳ್ಳೋಣ, ಅದರ್ವೈಸ್ ಅವ್ರಿಗೆ ಇನ್ಕಮ್ ಅಂತಾನು ಹಿಂಗು ತಗೊಳ್ಳೋಣ. ಓಕೆ, ಎಲ್ಲಾನು ಕೂಡ ಹಿರಿಯರನ್ನೇ ಇಂಡಿಕೇಟ್ ಮಾಡುತ್ತೆ ಈ ಒಂಬತ್ತನೇ ಮನೆ ಅನ್ನೋದು. ಓಕೆ, ಸೊ ಅವರ ಹಿರಿಯರು ತುಂಬಾ ಜೋರಾಗಿದ್ದಾರೆ ಅಂದ್ರೆ, ಫಿನಾನ್ಷಿಯಲಿ ಜೋರಾಗಿದ್ದಾರೆ ಅಂತಂದ್ರೆ ಇವ್ರಿಗೆ ಫಿನಾನ್ಷಿಯಲಿ ತುಂಬಾ ಆರಾಮ್ ಅಂತ ಅರ್ಥ. ಓಕೆ, ಸೊ ಕಷ್ಟಪಟ್ಟು ದುಡಿಬೇಕು ಅಂತ ಇಲ್ಲ, ಇವ್ರು ಕೂತಿದ್ರು ಇರೋ ಜಾಗದಲ್ಲಿ ಇವ್ರಿಗೆ ಏನ್ ಬೇಕೋ ಅದು ಬಂದು ತಲುಪುತ್ತೆ ಅಂತ ಅರ್ಥ. ಸೊ ನಾವೀಗ ಮ್ಯಾರೇಜ್ ಅನ್ನೋ ಒಂದು ಫೀಲ್ಡ್ ನೋಡ್ತಾ ಇರೋದ್ರಿಂದ ಈ ಒಂಬತ್ತನೇ ಮನೆ ಅಗೇನ್ ಅವರ ಹಿರಿಯರನ್ನೇ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಅವರ ಹಿರಿಯರು ಹೇಗೆ ಇವರ ಮದುವೆ ಅನ್ನೋ ಒಂದು ವಿಷಯವನ್ನ ತಗೊಳ್ತಾರೋ ಅದ್ರ ಮೇಲೆ ಇವ್ರ ಮದುವೆ ಆಗೋದು, ಡಿಲೇ ಆಗೋದು ಅಥವಾ ಬೇಗ ಆಗೋದು ಡಿಪೆಂಡ್ ಆಗುತ್ತೆ. ಓಕೆ, ಉಪನಕ್ಷತ್ರಾಧಿಪತಿ ಎರಡನೇ ಮನೆಯಲ್ಲಿ ಇರೋದು ಚಂದ್ರ, ಏಳನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಇರೋದು ಸ್ವಲ್ಪ ವೀಕ್. ಕಾರಣ ಏನು ಅಂತಂದ್ರೆ ಏಳನೇ ಮನೆ ಕಾಮನೆಗಳ ಸ್ಥಾನ. ಅವರು ಯಾವಾಗ ಅರ್ಥ ಸ್ಥಾನವಾದ ಕಾಮನೆಗಳಿಗೆ ವ್ಯಯಸ್ಥಾನದಲ್ಲಿ ಕುತ್ಕೊಂತಾರೋ ಅದು ವೀಕ್ ಪೊಸಿಷನ್. ಬಟ್ ಆ ಎರಡನೇ ಮನೆ ಪೊಸಿಷನ್ ವೀಕ್ ಅಲ್ಲ. ಓಕೆ, ಇದನ್ನ ಇನ್ನೊಂದ್ ತರಾನು ನೋಡ್ಬೋದು. ಯಾವಾಗ ಒಬ್ಬರ ಜಾತಕದಲ್ಲಿ ಆ ಭುಕ್ತಿಗಳಲ್ಲಿ ಎರಡನೇ ಮನೆ ನಡೀತಾ ಇರುತ್ತೋ ಅದು ಅವರಿಗೆ ಪರ್ಸನಲ್ ಆಗಿ ಫಿನಾನ್ಷಿಯಲಿ ಗುಡ್, ಫ್ಯಾಮಿಲಿ ಅಂತ ಬಂದಾಗ ಓಕೆ. ಬಟ್ ಮದುವೆಗೆ ಮುಂಚೆ ಅದು ಅಲಯನ್ಸ್ ಹುಡುಕ್ತಾ ಇರುವಾಗ ಅವರು ಯಾರನ್ನ ಹುಡುಕ್ತಾರೆ, ಪಾರ್ಟ್ನರ್ ಹುಡುಕ್ತಾರಲ್ವಾ, ಅದು ಅವ್ರಿಗೆ ಎಂಟನೇ ಮನೆ ಆಗುತ್ತೆ. ಸೊ ಎಂಟನೇ ಮನೆ ಅಂತಂದಾಗ ಅವ್ರಿಗೆ ಅನ್ಲಕ್, ಅವ್ರಿಗೆ ನಿಧಾನ, ಅವ್ರಿಗೆ ಅಡೆತಡೆ ಅಂತ ಅರ್ಥ. ಸೊ ಬರೋದಕ್ಕೇನೆ ಇಲ್ಲಿ ಸ್ವಲ್ಪ ದಾರಿ ಅಷ್ಟು ಈಸಿಯಾಗಿ ಈ ಎರಡನೇ ಮನೆ ಬಿಟ್ಕೊಡೋದಿಲ್ಲ. ಓಕೆನಾ? ಸೊ ರಾಹು ಭುಕ್ತಿ ಈ ತರ ಮಾಡಿದೆ. ನೆಕ್ಸ್ಟ್ ಈಗ ಪ್ರೆಸೆಂಟ್ ಆಗಿ ನಡೀತಾ ಇರೋ ಜುಪಿಟರ್ ಭುಕ್ತಿಯಲ್ಲಿ ಜುಪಿಟರಿನ ಸ್ಥಾನ ಭಾವಚಲಿತವಾಗಿ ಹತ್ತನೇ ಮನೆ, ಜುಪಿಟರ್ನ ನಕ್ಷತ್ರಾಧಿಪತಿ ಸ್ಯಾಟರ್ನ್ ಭಾವಚಲಿತವಾಗಿ ಒಂದನೇ ಮನೆ, ಅಂಡ್ ಬುಧ ಉಪನಕ್ಷತ್ರಾಧಿಪತಿ ಅವರನ್ನು ಕೂಡ ಹತ್ತನೇ ಮನೆ. ಸೊ ಹತ್ತನೇ ಮನೆ ಜನರಲಿ ಮದುವೆಗೆ ಸಪೋರ್ಟ್ ಮಾಡೋದಿಲ್ಲ. ಓಕೆ, ಅವ್ರದೇ ಆದ ಏನಾದ್ರೂ ಒಂದು ವೀಕ್ನೆಸ್ ಹತ್ತನೇ ಮನೆದು ಏನಿದೆ ಅದನ್ನ ಕೊಟ್ಟೆ ಕೊಡ್ತಾರೆ. ಲೆಸ್ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಅಥವಾ ಒಂದು ಹೈಲಿ ಎಕ್ಸ್ಪೆಕ್ಟೇಷನ್ಸ್, ಈ ತರ ಒಂದು ವಿಷಯಗಳು. ಓಕೆ, ಅಲ್ಲ ಸ್ವಲ್ಪ ವೀಕ್ ಅನ್ನ ಇಂಡಿಕೇಟ್ ಮಾಡುತ್ತೆ ಜುಪಿಟರ್ನ ಭುಕ್ತಿ. ಓಕೆ, ಸಪೋರ್ಟಿವ್ ಕಾಂಬಿನೇಷನ್ಸ್ ಇಲ್ಲ. ನೆಕ್ಸ್ಟ್ ಸ್ಯಾಟರ್ನಿನ ಭುಕ್ತಿ ಮಾರ್ಚ್ ಆದ್ಮೇಲೆ ಬರುತ್ತೆ. ಸೊ ಅಲ್ಲಿ ಇಲ್ಲಿ ನೋಡಿ, ನಾವು ಜುಪಿಟರ್ ಭುಕ್ತಿಯಲ್ಲಿ ಸ್ಯಾಟರ್ನ್ಗೆ ನಾವು ಏನು ಪ್ರಾಮುಖ್ಯತೆ ಕೊಟ್ಟಿಲ್ಲ, ಆದ್ರೆ ಸ್ಯಾಟರ್ನ್ ಭುಕ್ತಿಯಲ್ಲಿ ನಾವು ಸ್ಯಾಟರ್ನ್ಗೆ ಪ್ರಾಮುಖ್ಯತೆ ಕೊಡ್ತೀವಿ. ಅವರು ಎರಡನೇ ಮನೆ ಅಧಿಪತಿಯಾಗಿ ಲಗ್ನದಲ್ಲಿ ಇರೋದು ವೀಕ್. ಓಕೆ, ಆದ್ರೆ ಲಗ್ನ ಅನ್ನೋದು ಆ ಒಂದು ಪರ್ಸನಲ್ ಪರ್ಸನ್ ಯಾರಿದ್ದಾರೆ ಅವರಿಗೆ ಅದು ಪಾಸಿಟಿವ್. ಓಕೆನಾ? ಸೊ ಇದೇನ್ ಮಾಡುತ್ತೆ, ಇವರು ಹುಡುಕೋದಕ್ಕೆ ವೀಕ್ ಅದು, ಬಟ್ ಯಾರಾದ್ರೂ ಇಷ್ಟಪಟ್ಟು ಬರ್ತಾರಲ್ವಾ, ಸರಿ ನಾನು ಮದುವೆ ಮಾಡ್ಕೊಂತೀನಿ ಅಂತ ತಾನಾಗ್ ತಾನೇ ಇಷ್ಟಪಡೋ ಒಂದು ವಿಚಾರಕ್ಕೆ ಈ ಒಂದನೇ ಮನೆ ಗುಡ್. ಓಕೆನಾ? ಈ ತರ ಒಂದು ವಿಷಯಗಳು. ಸೊ ಒಂದೊಂದ್ರಲ್ಲೂ ಎಷ್ಟೊಂದು ಅನಲೈಸಿಸ್ ಇದೆ. ಅಂಡ್ ನೆಕ್ಸ್ಟ್ ಸ್ಯಾಟರ್ನಿನ ನಕ್ಷತ್ರಾಧಿಪತಿ ರಾಹು ಒಂಬತ್ತನೇ ಮನೆ. ಸೊ ಈ one and nine one five nine ಅನ್ನೋದು ಏನಿದೆ ಈ ಸ್ಯಾಟರ್ನ್ ಭುಕ್ತಿಯಲ್ಲಿ ಸಪೋರ್ಟ್ ಇದೆ. ಓಕೆ, ಇವ್ರಿಗೆ ಏನೀಗ ಆಸೆ ಪಡ್ತಿದ್ದಾರೆ ಮದುವೆ ಅನ್ನೋ ಒಂದು ವಿಷಯಕ್ಕೆ ಸಪೋರ್ಟ್ ಇದೆ. ಬಟ್ ಆದ್ರೂನು ಕಂಪ್ಲೀಟ್ ಒಂದು ವೆಯ್ಟೇಜ್ ಬಂದು ಅಗೇನ್ ಇಲ್ಲಿ ಹಿರಿಯರ ಮೇಲೇನೆ ತುಂಬಿದೆ. ಓಕೆ, ಅವರ ಮನೆಯ ಹಿರಿಯರು ಹೇಗೆ ಮಾಡ್ ಅಂದ್ರೆ ಮುಂದುವರ್ಸ್ಕೊಂಡು ಹೋಗ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಈ ಒಂದು ಹಾರೋಸ್ಕೋಪಿನ ಮದುವೆ ಶನಿ ಭುಕ್ತಿಯಲ್ಲಿ. ನಾನು ಈ ತರ ಹಾರೋಸ್ಕೋಪ್ ನೋಡಿದಾಗ ಜನರಲಿ ನನ್ನ ಕ್ಲೈಂಟ್ಸ್ಗೆ ಸಜೆಸ್ಟ್ ಮಾಡೋದು, ಆದಷ್ಟು ಕವರ್ ಮಾಡ್ಕೊಳ್ಳಿ. ಈ ಟೈಮ್ ಬಿಟ್ರೆ ನೆಕ್ಸ್ಟ್ ನಿಮಗೆ ಏಜ್ ಜಾಸ್ತಿ ಆಗುತ್ತೆ, ಏಜ್ ಜಾಸ್ತಿ ಆದ್ರೆ ಅಗೇನ್ ಸೊಸೈಟಿಯಲ್ಲಿ ಅದಕ್ಕೆ ಬೆಲೆ ಇರೋದಿಲ್ಲ ಅಂತ ಅಲ್ವಾ? ಸೊ ಆದಷ್ಟು ಕವರ್ ಮಾಡ್ಕೊಳ್ಳೋಕೆ ಸಜೆಸ್ಟ್ ಮಾಡ್ತೀನಿ. ಈ ಹಾರೋಸ್ಕೋಪ್ ಅಲ್ಲಿ ಇನ್ನೊಂದು ವಿಷಯನೂ ಕೂಡ ಇದೆ. ಏನದು ಅಂತಂದ್ರೆ ಎಂಟನೇ ಮನೆಯಲ್ಲಿ ಈ ಒಂದು ಜಾತಕರಿಗೆ ಮಂಗಳ ಇದ್ದಾರೆ. ಓಕೆ, ಸೊ ಯಾರೇ ಆಗ್ಲಿ ಮದುವೆ ವಿಚಾರ ಅಂತ ಬಂದ್ರೆ ಜಾತಕನ ಜ್ಯೋತಿಷ್ಯರ ಹತ್ರ ತಗೊಂಡೋಗೋದು ಕಾಮನ್ ಅಲ್ವಾ? ಅಲ್ಲಿ ಜ್ಯೋತಿಷ್ಯರು ಜಾತಕ ನೋಡಿದ ತಕ್ಷಣ ಎಂಟನೇ ಮನೆಯಲ್ಲಿ ಮಂಗಳ ಇದೆ, ಸೊ ಬೇಡ ಅಂತ ರಿಜೆಕ್ಟ್ ಮಾಡೋದಕ್ಕೆ ಹೇಳ್ತಾರೆ, ಕರೆಕ್ಟಾ? ಸೊ ಈ ಇದನ್ನು ಕೂಡ ಒಂದು ಸೊಸೈಟಿಯ ರೀಸನ್, ಇದನ್ನು ಕೂಡ ಇವರ ಮದುವೆಗೆ ನಿಧಾನ ಆಗ್ತಾ ಇರೋದು. ಓಕೆ, ಸೊ ಈ ತರ ಇದ್ದಾಗ ನಾನ್ ನನ್ನ ಕ್ಲೈಂಟ್ಸ್ಗೆ ಜನರಲಿ ಸಜೆಸ್ಟ್ ಮಾಡೋದು ಜಾತಕ ಅದು ಇದು ಅಂತ ನೋಡೋದನ್ನ ಸ್ವಲ್ಪ ಸೈಡ್ಗಿಟ್ಟು ಪ್ರಾಕ್ಟಿಕಲ್ ಆಗಿ ಬನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ. ಆದಷ್ಟು ಈ ಟೈಮ್ ಪೀರಿಯಡ್ ಒಳಗಡೆ ಕವರ್ ಮಾಡ್ಕೊಳ್ಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಕೆಲವು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ನಂಬಿದೀನಿ. ಅಂಡ್ ನಿಮಗೆ ಏನಾದ್ರೂ ಇನ್ನ ಕ್ವೆಶನ್ಸ್ ಇದೆ, ಡೌಟ್ಸ್ ಇದೆ ಕೆ ಪಿ ಸಿಸ್ಟಮ್ ನಕ್ಷತ್ರ ನಾಡಿಯಲ್ಲಿ ಅಂತಂದಾಗ ಧಾರಾಳವಾಗಿ ಕಮೆಂಟ್ ಮಾಡಿ.
ಪ್ರತಿ ದಿವಸ ಏನ್ ವಿಡಿಯೋಸ್ ಅಪ್ಲೋಡ್ ಆಗುತ್ತೆ ಅದನ್ನ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬನ್ನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಗೊತ್ತಿರೋರು ಯಾರನ್ನ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟೆಡ್ ಆಗಿದ್ರೆ ಅವ್ರಿಗೇನು ಕೂಡ ಶೇರ್ ಮಾಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you.